ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆಗೆ ಅಭಿಮಾನಿಗಳ ಪ್ರತಿಭಟನೆ. ಇತ್ತೀಚೆಗೆ ಬಿಜೆಪಿ ಪಕ್ಷದಿಂದ ಉಚ್ಚಾಟಿತ ನಾಯಕ ಶಾಸಕ ಬಸನಗೌಡ ಪಾಟೀಲ್ ಅವರ ಉಚ್ಚಾಟನೆಯನ್ನು ಖಂಡಿಸಿ ಪಂಚಮಸಾಲಿ ಸಮಾಜ ಹಾಗೂ ಯತ್ನಾಳ್ ಅಭಿಮಾನಿಗಳು ನವಲಗುಂದ ಪಟ್ಟಣದ ನೀಲಮ್ಮನ ಕೆರೆ ಮುಂದೆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಪ್ರತಿಭಟನೆ ಮಾಡಿದರು. ಈ ಸಂದರ್ಭದಲ್ಲಿ ಶಂಕರಗೌಡ ಬಾಳನಗೌಡರು ಮಾತನಾಡಿ, ಪಂಚಮಸಾಲಿಯ ಮುಖಂಡರನ್ನು ಹತ್ತಿಕ್ಕುವ ಸಲುವಾಗಿ ಹಿಂದೂ ಪರವಾದ ಧೋರಣೆಯನ್ನು ಹೊಂದಿರುವಂತಹ ಧೀಮಂತ ನಾಯಕನನ್ನು ಬಿಜೆಪಿ ಪಕ್ಷವು ಕಡೆಗಣಿಸುತ್ತಿದೆ. ಉಚ್ಚಾಟನೆ ಮಾಡಿರುವುದನ್ನು ಹಿಂಪಡೆದು ಪಂಚಮಸಾಲಿ ಸಮಾಜದ ನಾಯಕರಿಗೆ ಯೋಗ್ಯ ಸ್ಥಾನಮಾನ ನೀಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಿ ಬಿಜೆಪಿ ಪಕ್ಷದ ಧೋರಣೆಗೆ ಖಂಡಿಸಲಾಗುವುದೆಂದು ಹೇಳಿದರು. ರೈತ ಭವನದಿಂದ ನೀಲಮ್ಮನ ಕೆರೆಯವರೆಗೂ ಪ್ರತಿಭಟನಾಕಾರರು ಮೆರವಣಿಗೆ ಮಾಡಿ ಬಿಜೆಪಿ ಪಕ್ಷದ ವಿರುದ್ಧ ಘೋಷಣೆ ಕೂಗುವುದರ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಹಿರಿಯರಾದ ಸದುಗೌಡ ಪಾಟೀಲ್, ಡಾಕ್ಟರ್ ಸುರೇಶ್ ಕಮ್ಮಾರ್, ನಾಗನಗೌಡ ಪಾಟೀಲ್, ಲಕ್ಷ್ಮಣ್ ನಿಡ್ವಾನಿ, ಸೋಮಲಿಂಗಪ್ಪ ಬಳಿಗೇರ್, ಸಿದ್ದನಗೌಡ ಚಿಕ್ಕನಗೌಡರು, ಶಂಕರಗೌಡ ಪಾಟೀಲ್, ದ್ಯಾಮನಗೌಡ ಪಾಟೀಲ್, ಶಂಕರಪ್ಪ ಯಮನೂರ್, ಮಹೇಶ್ ಕುರ್ತಕೋಟಿ, ಗೌರೀಶ್ ಕಮ್ತಾರ್, ಬಸವರಾಜ್ ಕೊಟಗಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಬ್ಬಿಗೇರಿ, ರವಿ ತೋಟದ್, ಬಸವರಾಜ್ ಅಕ್ಕಿ, ರುದ್ರಪ್ಪ ಬಳಗಲಿ, ನಾಗನಗೌಡ ಮುದಿಗೌಡ್ರು ಇತರರು ಇದ್ದರು.
ಸ್ವಾಮಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜ ನವಲಗುಂದ ಘಟಕದಿಂದ ಇವತ್ತಿನ ದಿವಸ ನಮ್ಮ ಹಿಂದೂ ಹುಲಿ ಎಂದೇ ಖ್ಯಾತಿಯಾದಂಥ ಬಸನಗೌಡ ಪಾಟೀಲ್ ಯತ್ನಾಳರವನ್ನು ಉಚ್ಚಾಟಿಸಿದ ಕ್ರಮವನ್ನು ಪುನರ್ ಪರಿಶೀಲನೆ ಮಾಡಬೇಕೆಂದು ಇವತ್ತಿನ ದಿವಸ ನಾವು ಸಾಂಕೇತಿಕವಾಗಿ ನವಲಗುಂದದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಈ ಈ ಸಭೆಗೆ ಆಗಮಿಸಿದಂತ ನಮ್ಮ ಮಲಪ್ರಭಾ ಮಹಾಮಂಡಳದ ಅಧ್ಯಕ್ಷರಾದಂಥ ಸದುಗೌಡ ಪಾಟೀಲ್ರವರೇ, ನಮ್ಮ ಪಂಚಮಸಾಲಿ ಸಮಾಜದ ನಗರ ಘಟಕದ ಅಧ್ಯಕ್ಷರಾದಂಥ ಕಮ್ಮಾರ್ ಡಾಕ್ಟರ್ ಅವರೇ ಹಾಗೂ ಕೃಷಿಕ ಸಮಾಜದ ಅಧ್ಯಕ್ಷರಾದಂಥ ಬೆಳಗೇರವರೇ ಮತ್ತು ಅವರಿವರೇನಿದೆ ನಮ್ಮ ಶ- ನಮ್ಮ ಪಂಚಮಸಾಲಿ ಸಮಾಜದ ಎಲ್ಲ ಗುರು ಹಿರಿಯರೇ ಮತ್ತು ಯುವಕರೇ, ಅಣ್ಣ ತಮ್ಮಂದಿರೇ, ಪತ್ರಿಕಾ ಮಾಧ್ಯಮದವರೇ, ಇಲ್ಲಿ ನಮ್ಮ ನಮಗೆ ಬಂದೋಬಸ್ತ್ ಮಾಡಿದಂತ ಪೊಲೀಸ್ ಸಿಬ್ಬಂದಿ, ಪೊಲೀಸ್ ಸಾಹೇಬರುಗಳಿಗೆ, ಇವತ್ತಿನ ದಿವಸ ನಮ್ಮ ಬಸವ.